ಬೆಂಗಳೂರಿನ ಕೆಆರ್ಪುರಂನಲ್ಲಿರುವ ನಿವೇಶನಕ್ಕಾಗಿ ನಲವತ್ತೆಂಟು ವರ್ಷದ ವ್ಯಕ್ತಿಯನ್ನು ಅಮಾನುಷವಾಗಿ ಕೊಂದಿದ್ದ ನಾಲ್ವರಿಗೆ ಜೀವಾವಧಿ ಶಿಕ್ಷೆ ವಿಧಿಸಿ ನ್ಯಾಯಾಲಯ ಆದೇಶ ನೀಡಿದೆ. ಕೋಲಾರ ಜಿಲ್ಲಾ ಸೆಷನ್ ನ್ಯಾಯಾಲಯ ಕೊಲೆ ಆರೋಪಿಗಳಿಗೆ ಜೀವಾವಧಿ ಶಿಕ್ಷೆ ನೀಡಿದೆ. ಆರೋಪಿಗಳನ್ನು ಪೊಲೀಸರು ವಶಕ್ಕೆ ಪಡೆದಿದ್ದು, ನೆರೆಯ ಆಂಧ್ರಪ್ರದೇಶದ ಪುಂಗನೂರು ನಿವಾಸಿಗಳಾದ ಅಗಸ್ತ್ಯ ರೆಡ್ಡಿ ದಂಪತಿ ಕೆಆರ್ಪುರಂನಲ್ಲಿ ನಿವೇಶನ ಹೊಂದಿದ್ದರು. ನಕಲಿ ದಾಖಲೆ ಸೃಷ್ಟಿಸಿ ನಾಲ್ವರು ಆರೋಪಿಗಳಾದ ರಜನಿ ಕುಮಾರ್, ಕೃಷ್ಣಾರೆಡ್ಡಿ, ಸುಬ್ರಹ್ಮಣ್ಯ ಮತ್ತು ಜ್ಯೋತೀಶ್ವರ್ ಎಂಬುವವರು ನಿವೇಶನ ಲಪಟಾಯಿಸಲು ಕೊಲೆ ಮಾಡಿರುವುದಾಗಿ ಪೊಲೀಸರು ಆರೋಪ ಪಟ್ಟಿ ಸಲ್ಲಿಸಿದರು. ಎರಡ್ ಸಾವಿರದ ಹದಿನೇಳರಲ್ಲಿ ಅಗಸ್ತ್ಯರನ್ನು ಅಪಹರಿಸಿ SRINIVASAPURA ತಾಲೂಕಿನ ನಿರ್ಜನ ಪ್ರದೇಶದಲ್ಲಿ ಅಗಸ್ತ್ಯ ರೆಡ್ಡಿ ಅವರನ್ನು ನಿರ್ದಾಕ್ಷಿಣ್ಯವಾಗಿ ಕೊಂದು ಸುಟ್ಟು ಹಾಕಿದರು. ಈ ಕುರಿತು ಅವರ ಪತ್ನಿ ಲಕ್ಷ್ಮಮ್ಮ ಅಗಸ್ತ್ಯ ಅವರು ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದರು. SRINIVASAPURA ಪೊಲೀಸರು ಈ ಕುರಿತು ತನಿಖೆ ನಡೆಸಿ ದೋಷಾರೋಪಣೆ ಸಲ್ಲಿಸಿದ್ದರು. ಸುದೀರ್ಘ ವಿಚಾರಣೆ ನಡೆಸಿದ ನ್ಯಾಯಾಲಯ ಸಾಕ್ಷ್ಯಾಧಾರಗಳನ್ನು ಪರಿಗಣಿಸಿ ನಾಲ್ವರು ಆರೋಪಿಗಳಿಗೆ ಜೀವಾವಧಿ ಶಿಕ್ಷೆ ನೀಡಿದೆ.
ನ್ಯಾಯಾಲಯ ಕೊಟ್ಟಿರೋ ತೀರ್ಪು ಸ್ವಾಗತಾರ್ಹ. ಜೊತೆಗೆ ಈ ಕೇಸ್ನಲ್ಲಿ ಸುಮಾರು ಮೂವತ್ತೆಂಟು ಜನ ಸಾಕ್ಷಿಗಳನ್ನ ವಿಚಾರಣೆ ನಡೆಸಿರ್ತೀವಿ. ಈ ಸಾಕ್ಷಿಗಳಲ್ಲೇ ಪ್ರಮುಖವಾಗಿ ಈ ಏನು ತೀರ್ಕೊಂಡಿದ್ದಾರೆ ಅಗಸ್ತ್ಯ ರೆಡ್ಡಿ ಅವರ ಹೆಂಡತಿಯಾದ ಲಕ್ಷ್ಮಮ್ಮ ಅವರು ಕೊಟ್ಟಿರುವಂಥ ಸಾಕ್ಷಿ ಹಾಗೂ ಅವ್ರ ಮಗ ಮಾಧವ ರೆಡ್ಡಿ ಅವರು. ಈ ಕೇಸಲ್ಲಿ ಒಂದು ಮುಖ್ಯವಾದ ಸಾಕ್ಷಿ ಅಂತಂದರೆ, ಈ ಕೊಲೆ ನಡೆದಿರೋದು ಬರೀ ಸಾಯಿಸಬೇಕು ಅನ್ನೋ ಉದ್ದೇಶ ಅಲ್ಲ. ಈ ಅಗಸ್ತ್ಯ ರೆಡ್ಡಿ ಅವ್ರದ್ದು ಏನು ಆಸ್ತಿ ಇತ್ತು, ಕೆ ಆರ್ ಪುರಮಲ್ಲಿ ಇದ್ದಂಥ ಒಂದು ಸೈಟು, ಸುಮಾರು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳೋ ಆಸ್ತಿಯ ಸೈಟನ್ನು ಆತನು ದಾಖಲೆಗಳನ್ನೇ ನಕಲು ಮಾಡಿ ಏನು ಅಗಸ್ತ್ಯ ರೆಡ್ಡಿ ಮತ್ತು ಲಕ್ಷ್ಮಮ್ಮ ಅವರು ಮಾರಾಟ ಮಾಡಿದ್ದಾರೆ ಅಂತ ಹೇಳಿ ಆ ರೀತಿ ಒಂದು ಕ್ರಯಪತ್ರವನ್ನು ಸೃಷ್ಟಿ ಮಾಡಿಕೊಂಡು ಆ ಸೃಷ್ಟಿ ಮಾಡಿರೋ ದಾಖಲೆಗಳ ಮೇಲೆ ಆ ಸೈಟನ್ನು ನನ್ನದೇ ಅಂತ ಹೇಳಿ ಕ್ಲೇಮ್ ಮಾಡ್ತಾನೆ. ಜೊತೆಗೆ ಆ ದಾಖಲೆ ಸೃಷ್ಟಿ ಮಾಡಿರೋಂಥ ದಾಖಲೆ ಕೂಡ ಅದು ನಕಲಿ ದಾಖಲೆ ಅಂತ ಹೇಳಿ ಈ ದಿನ ಕೋರ್ಟ್ ಎತ್ತಿ ಹಿಡಿದಿದೆ. ಜೊತೆಗೆ ಆ ಆ ಸೈಟು ಹೊಡಿಬೇಕು ಅನ್ನೋ ಉದ್ದೇಶದಿಂದ ಮತ್ತು ಅಗಸ್ತ್ಯ ರೆಡ್ಡಿ ಅವರ ಬಳಿ ಸುಮಾರು ನಾಲ್ಕು ಲಕ್ಷ ರೂಪಾಯಿ ಹಣ ಇರುತ್ತದೆ. ಆ ಹಣನ ಏನಾದರೂ ಮಾಡಿ ತಗೋಬೇಕು ಅನ್ನೋ ಉದ್ದೇಶದಿಂದ, ಜೊತೆಗೆ ಆತನಿಗೆ ಕೊಡಬೇಕಾದಂಥ ಮೂವತ್ತು ಲಕ್ಷ ರೂಪಾಯಿಗಳನ್ನು ಏನೋ ಒಂದು ಮೋಸ ಮಾಡಿ ಆತನ ಕಡೆಯಿಂದ ಉಳಿಸ್ಕೋಬೇಕು ಅನ್ನೋ ಉದ್ದೇಶದಿಂದ ಈ ಈ ಆರೋಪಿಗಳಾದ ರಜನಿಕುಮಾರು ಮತ್ತು ಕೃಷ್ಣಾರೆಡ್ಡಿ, ಸುಬ್ರಹ್ಮಣ್ಯ, ಜ್ಯೋತಿಷರವರು ಒಂದು ಜಿ ಪಿ ಎಸ್ ಟ್ರ್ಯಾಕ್ ಇರುವಂಥ ಕಾರಲ್ಲಿ ಬೆಂಗಳೂರಿಂದ ಕೆ ಆರ್ ಪುರಂನಿಂದ ಹಿಡಿದು ಈ ಮುಳು ಕೋಲಾರ, ಮುಳುಬಾಗಲು ಮತ್ತು SRINIVASAPURA ಫಾರೆಸ್ಟ್ ಏರಿಯಾ ಕರ್ಕೊಂಡು ಹೋಗ್ಬಿಟ್ಟು ಅಲ್ಲಿ ಪೆಟ್ರೋಲ್ ಹಾಕಿ ಆತನ ಕೊಲೆ ಮಾಡಿರ್ತಾರೆ. ಅದನ್ನು ಈಗ I O ಅವರು ಇನ್ವೆಸ್ಟಿಗೇಷನ್ ಮಾಡಿ ಸುಮಾರು ಮೂವತ್ತೆಂಟು ಜನ ಸಾಕ್ಷಿ, ಅದರಲ್ಲಿ ಅರವತ್ತೊಂಬತ್ತು ಜನ ಸಾಕ್ಷಿಗಳಾಗಿರ್ತಾರೆ ಚಾರ್ಜ್ ಶೀಟಲ್ಲಿ. ಅದರಲ್ಲಿ ಮೂವತ್ತೆಂಟು ಜನ ಸಾಕ್ಷಿಗಳನ್ನ ನಾವು ವಿಚಾರಣೆ ಮಾಡಿರ್ತೀವಿ. ಈ ಮೂವತ್ತೆಂಟು ಜನ ಏನು ಸಾಕ್ಷಿ ಕೊಟ್ಟಿದ್ದಾರೋ ಅದೆಲ್ಲ ಸಮ್ಮತವಾಗಿದೆ ಅಂತ ಹೇಳಿ ನ್ಯಾಯಾಲಯ ಒಪ್ಪಿಕೊಂಡು ಈ ಆರೋಪಿಗಳಿಗೆ ಜೀವಾವಧಿ ಶಿಕ್ಷೆಯನ್ನು, ನಾಲ್ಕು ಜನ ಆರೋಪಿಗಳಿಗೂ ಜೀವಾವಧಿ ಶಿಕ್ಷೆಯನ್ನು ವಿಧಿಸುತ್ತದೆ. ಅದು ನಮಗೆ ತುಂಬ ಸಂತೋಷವಾಗಿದೆ.
ಉತ್ತಮವಾದ ನ್ಯಾಯ ಸಿಕ್ಕಿದೆ. ಇದರ ವಿಷಯ ಏನಂದರೆ, SRINIVASAPURA ಪೊಲೀಸ್ನವರು ಒಂದು ಮರ್ಡರ್ ಕೇಸ್ ಅದನ್ನು ರಿಜಿಸ್ಟರ್ ಮಾಡ್ತಾರೆ. ಅದನ್ನು ಬಹಳ ಕೂಲಂಕುಷವಾಗಿ ಅಗಸ್ತ್ಯ ರೆಡ್ಡಿ ಅನ್ನೋರೊಬ್ಬರನ್ನ ಕೆ ಆರ್ ಪುರ ಸೈಟ್ಗೋಸ್ಕರ ಹಳೆ ಉಪಗನೂರು ಪಕ್ಕದಲ್ಲಿರ್ತಕ್ಕಂಥ ಹಳ್ಳಿಯಲ್ಲಿ ಇದು ವಾಸವಾಗಿರ್ತಕ್ಕಂಥ ಆರೋಪಿಗಳು ನಾಲ್ಕು ಜನ ಸೇರಿ ಸಂಚು ಮಾಡಿ ಶ್ರೀನಿವಾಸಪುರ ತಾಲೂಕು ಕಾರಂಗಿ ಫಾರೆಸ್ಟಲ್ಲಿ ಪೆಟ್ರೋಲ್ ಸುರಿದು ಸುರುಗನ್ನು ಹಾಕಿ, ನೀಲಗಿರಿ ಸುರುಗನ್ನು ಹಾಕಿ ಕೊಲೆ ಮಾಡಿ ಅಮಾನುಷವಾಗಿ ಕೊಲೆ ಮಾಡಿರ್ತಾರೆ. ಈ ಕೊಲೆ ತನಿಖೆಯನ್ನು ಶ್ರೀನಿವಾಸಪುರ ಪೊಲೀಸರು ಶ್ರೀನಿವಾಸಪುರದ ಪೊಲೀಸರು ದೋಷಾರೋಪ ಪಟ್ಟಿಯನ್ನು ಸಲ್ಲಿಸಿರುತ್ತಾರೆ. ಇದರಲ್ಲಿ ವಿಶೇಷವಾಗಿ ಅಭಿಯೋಜಕರಾಗಿ ನಮ್ಮ ವಿ ಎಸ್ ರಮೇಶ್ ಸರ್ ಅವರು ಸುದೀರ್ಘವಾಗಿ ಎಲ್ಲ ಸಾಕ್ಷಿ ವಿಚಾರಣೆಗಳನ್ನು ಮಾಡಿ ಉತ್ತಮವಾಗಿರ್ತಕ್ಕಂತಹ ವಾದವನ್ನು ಮಂಡಿಸಿ ಅರ್ಜಿದಾರರಾದಂಥ ಅಗಸ್ತ್ಯ ರೆಡ್ಡಿ ಮತ್ತು ಅವ್ರ ಕುಟುಂಬದವರಿಗೆ ನ್ಯಾಯವನ್ನು ಒದಗಿಸಿದೆ. ಮತ್ತು ಘನ ನ್ಯಾಯಾಲಯವು ಕೂಡ ಉತ್ತಮವಾಗಿ ಈ ತೀರ್ಪನ್ನು ನೀಡಿರೋದು ನಾವು ಸ್ವಾಗತಿಸ್ತೀವಿ. ಹಾಗೂ ಇದೇ ಆರೋಪಿಗಳು ಕೆ ಆರ್ ಪುರ ಮತ್ತು ಸ್ಟೇಷನ್ನಲ್ಲಿರ್ತಕ್ಕಂಥ ಇನ್ನೊಂದು ಚಿ ಕೇಸಲ್ಲಿದ್ದಾರೆ ಮತ್ತು ಕಾಡುಗೋಡಿ ಸ್ಟೇಷನಲ್ಲಿ ಕೂಡ ಅವರೇ ಆರೋಪಿಗಳಾಗಿರೋದ್ರಿಂದ ಅವರಿಗೆ ಅಲ್ಲಿಯೂ ಶಿಕ್ಷೆ ಆಗೋ ಸಂಭವ ಇದೆ. ಇದೇ ಅವಕಾಶದಿಂದ ಇದು ಈ ಈ ದಿನ ಕೊಟ್ಟಿರೋ ತೀರ್ಪು ತುಂಬ ಉತ್ತಮವಾಗಿದೆ.
Chandrashekhar, C T V news, Srinivasapura.